Bigg Boss season 12 ಇನ್ನೇನು ಮುಗಿಯೋ ಸ್ಟೇಜ್ಗೆ ಬರ್ತಾ ಇದೆ. ಜನವರಿಯಲ್ಲಿ ಬಿಗ್ ಬಾಸ್ ಸೀಸನ್ ಈ 12ರ ಗ್ರ್ಯಾಂಡ್ ಫಿನಾಲೆ ಕೂಡ ನಡೀತಾ ಇದೆ. ಇದ್ರ ನಡುವೆ ಇಷ್ಟು ದಿನ ಏನು ಬಿಗ್ ಬಾಸ್ ನಡೀತಾ ಇತ್ತಲ್ಲ, ಇದು ಹಲವಾರು ಕಾರಣಗಳಿಂದ ಸುದ್ದಿ ಆಗ್ತಾನೆ ಇದೆ. ಕೆಲವೊಂದು ವಿವಾದಗಳು ಕೂಡ ಈ ಒಂದು ಬಿಗ್ ಬಾಸ್ ಮನೆಗೆ ಸುತ್ತಕೊಂಡಿತ್ತು. ಒಂದಷ್ಟು ದಿನ ಬೀಗವನ್ನು ಹಾಕಲಾಗಿತ್ತು ಸೊ ಬಿಗ್ ಬಾಸ್ ಮನೆಗೆ. ಅದಾದ ನಂತರ ಮತ್ತೆ ಮನೆ ಒಳಗಡೆ ಸ್ಪರ್ಧಿಗಳು ಬಂದರು, ತಮ್ಮ ಆಟವನ್ನು ತಾವು ಆಡ್ತಾ ಇದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ Gilli ಕಾಮಿಡಿಗೆ ವೀಕ್ಷಕರು ಮನಸೋತಿರೋದಂತೂ ನಿಜ. ಆದರೆ ಅದೊಂದು ವಿಚಾರದಲ್ಲಿ ಗಿಲ್ಲಿಗೆ ಅನ್ಯಾಯ ಆಗೋಗಿದೆ ಅಂತ ಹೇಳಿ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಎಸ್, ಎಲ್ಲರಿಗೂ ಗೊತ್ತಿರೋ ಹಾಗೆ Gilli ನಟನೆಯ ಡೆವಿಲ್ ಸಿನಿಮಾ ಈಗಾಗಲೇ ರಿಲೀಸ್ ಆಗಿ ಥಿಯೇಟರ್ನಲ್ಲಿ ಓಡ್ತಾ ಇದೆ. ಆದರೆ ಈ ಹಿಂದೆ ಬಿಗ್ ಬಾಸ್ನಲ್ಲಿ ಸ್ಪರ್ಧೆ ಮಾಡಿದಂತಹ ಸ್ಪರ್ಧಿಗಳ ನಟನೆಯ ಸಿನಿಮಾದ ಒಂದು ಟ್ರೈಲರ್ ಇರ್ಬೋದು, ಸಾಂಗ್ ಇರ್ಬೋದು, ಏನಾದರೂ ಇದ್ದಾಗ ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಪ್ಲೇ ಮಾಡ್ತಾರೆ, ಹಾಕ್ತಾರೆ. ಅದಾದ ನಂತರ ಅವರಿಗೂ ಕೂಡ ಶುಭವನ್ನು ಹಾರೈಸ್ತಾರೆ. ಲಾಸ್ಟ್ ಸೀಸನ್ನಲ್ಲೂ ಕೂಡ ಉಗ್ರಂ ಮಂಜು ನಟಿಸಿದಂತಹ ಮ್ಯಾಕ್ಸ್ ಸಿನಿಮಾ ಟ್ರೈಲರ್ ರಿಲೀಸ್ನ ಮಾಡಿದ್ರು. ಇತ್ತೀಚೆಗೆ ರಾಶಿಕಾ ನಟನೆಯ ಪ್ಯಾರ್ ಚಿತ್ರದ ಸಾಂಗ್ ಕೂಡ ರಿಲೀಸ್ನ ಮಾಡಲಾಗಿತ್ತು ಬಿಗ್ ಬಾಸ್ ಮನೆ ಒಳಗಡೆ. ಅದಕ್ಕಾಗಿ ನಟ ರವಿಚಂದ್ರನ್ ಅವರೇ ಮನೆ ಒಳಗಡೆ ಹೋಗಿದ್ರು. ಆದರೆ Gilli ಮಾಡಿರುವಂತಹ ಒಂದು ಸಣ್ಣ ಪಾತ್ರವನ್ನು ಮಾಡಿದ್ದಾರೆ, ಒಂದು ರೋಲ್ನ ಮಾಡಿದ್ದಾರೆ ಡೆವಿಲ್ ಸಿನಿಮಾದಲ್ಲಿ. ಈ ಡೆವಿಲ್ ಸಿನಿಮಾ ಟ್ರೇಲರ್ನ ರಿಲೀಸ್ ಆದಾಗಲೂ ಕೂಡ ಅವರು ಎಲ್ಲೂ ಕೂಡ ಪ್ಲೇ ಮಾಡಿರಲಿಲ್ಲ. ಅಷ್ಟೇ ಅಲ್ಲ, Gilli ಅವರ ಸಿನಿಮಾ ರಿಲೀಸ್ ಆದಮೇಲೆ ಅಟ್ಲೀಸ್ಟ್ Gilli ಅವರು ಮಾಡಿರುವಂತಹ ಒಂದು ರೋಲ್ನ ಮಾತ್ರ ಅವರು ತೋರಿಸ್ಬೋದಾಗಿತ್ತು. ಅದೊಂದು ರೋಲ್ನ ತೋರಿಸಿ, ನೋಡಿ ಅಭಿಮಾನಿಗಳು ನಿಮ್ಗೆ ಎಷ್ಟು ರೀತಿಯಂಥ ಸಪೋರ್ಟ್ನ ಮಾಡ್ತಾ ಇದ್ದಾರೆ ಹೊರಗಡೆ, ಒಳಗಡೆ ಕೂಡ ನೀವು ಇಷ್ಟೇ ಚೆನ್ನಾಗಿ ಆಟ ಆಡಿದ್ರೆ ಅಂದರೆ ನೀವೇ ಗೆಲ್ಲಬಹುದು ಅನ್ನೋಂಥ ಒಂದು ಮೋಟಿವೇಶನ್ ಥರ ಮಾಡ್ಬೋದಾಗಿತ್ತು Gilli ಅವರಿಗೆ. ಆಗ ಗಿಲ್ಲಿಗೂ ಕೂಡ ಖುಷಿ ಆಗ್ತಾ ಇತ್ತು. ಆದರೆ ಆ ಕೆಲಸವನ್ನು ಬಿಗ್ ಬಾಸ್ ಅವರು ಮಾಡಲಿಲ್ಲ. ಉಗ್ರಂ ಮಂಜು ಅವರಿಗೆ ಒಂದು ನ್ಯಾಯ, ಗಿಲ್ಲಿಗೆ ಒಂದು ನ್ಯಾಯ ಯಾಕೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ಕೇಳ್ತಾನೆ ಇದ್ರು. ಸುದೀಪ್ ಮತ್ತು ದರ್ಶನ್ ಅವರ ನಡುವೆ ಸ್ನೇಹ ಇಲ್ಲ, ಯಾವುದೇ ರೀತಿಯಿಂದನೂ ಬಾಂಡಿಂಗ್ ಇಲ್ಲ, ಇಬ್ಬರು ಕೂಡ ದೂರ ಆಗಿದ್ದಾರೆ ಅನ್ನೋದು ಗೊತ್ತಿರೋದೇನೆ. ಹಾಗಾಗಿ ಸುದೀಪ್ ಅವರು ಒಂದು ನಿರೂಪಣೆ ಮಾಡ್ತಿರುವಂತಹ ಕಾರ್ಯಕ್ರಮದಲ್ಲಿ ದರ್ಶನ್ ನಟನೆಯ ಸಿನಿಮಾ ಟ್ರೇಲರ್ ಪ್ರಸಾರ ಮಾಡಲಿಲ್ವಾ ಅಂತ ತುಂಬ ಜನ ಪ್ರಶ್ನೆ ಮಾಡಿದರು. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ನಟಿಸಿರುವಂತಹ ಒಂದು ಸಿನಿಮಾ ಸಾಂಗ್ನು ಕೂಡ ಪ್ಲೇ ಮಾಡೋದಿಲ್ಲ. ಅದೇ ರೀತಿ ಡೆವಿಲ್ ಟ್ರೇಲರ್ ಕೂಡ ಪ್ರಸಾರ ಮಾಡಲಿಲ್ಲ ಅಂತ ಹೇಳಿ ತುಂಬ ಜನ ಆರೋಪವನ್ನು ಮಾಡಿದರು. ಆದರೆ ಇದೀಗ ಈ ಒಂದು ಬಿಗ್ ಬಾಸ್ನಲ್ಲಿ ಯಾಕೆ ಡೆವಿಲ್ ಸಿನಿಮಾದ ಒಂದು ಟ್ರೇಲರ್ ಆಗಿರ್ಬೋದು, Gilli ನಟಿಸಿರುವಂತಹ ಆ ಒಂದು ರೋಲ್ನ ಆಗಿರ್ಬೋದು ಯಾಕೆ ಹಾಕಲಿಲ್ಲ ಅನ್ನೋದ್ರ ಬಗ್ಗೆ ಬಿಗ್ ಬಾಸ್ ಸ್ಪರ್ಧಿಯಾಗಿರುವಂತಹ ರಜತ್ ಅವರು ಮಾತಾಡಿದ್ದಾರೆ. ಎಸ್, ಲಾಸ್ಟ್ ಸೀಸನ್ನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಪಡೆದು ಮನೆ ಒಳಗಡೆ ಹೋಗಿ ಚೆನ್ನಾಗಿ ಆಡಿದಂತಹ ರಜತ್ ಈ ಬಾರಿ ಬಿಗ್ ಬಾಸ್ ಮನೆಗೆ ಅತಿಥಿಯಾಗಿ ಹೋಗಿದ್ರು. ಸೊ ಅತಿಥಿಯಾಗಿ ಹೋದ ನಂತರ ಅವರು ಅಲ್ಲೇ ಒಂದು 2 ವಾರ ಕೂಡ ಮಾಡಿದರು. ಯಾಕಂದರೆ ಮನೆಯಲ್ಲಿ ಯಾರು ಹೇಗಿದ್ದಾರೆ, ಯಾರು ಏನು, ಅಥವಾ ಮನೆಯಲ್ಲಿರೋರ ಜೊತೆಯಲ್ಲಿ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ, ಒಬ್ಬರ ಬಗ್ಗೆ ಒಬ್ಬರು ತಿಳ್ಕೊಳ್ಳೋದಕ್ಕೆ ಅವಕಾಶ ಸಿಗಲಿ ಅನ್ನೋದಕ್ಕೆ ಕಾರಣಕ್ಕೋಸ್ಕರ ರಜತ್ ಮತ್ತು ಚೈತ್ರವನ್ನು ಅಲ್ಲೇ ಬಿಡಲಾಗಿತ್ತು. ಲಾಸ್ಟ್ ವೀಕು ಅವರು ಕೂಡ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಈ ಒಂದು ಡೆವಿಲ್ ಸಿನಿಮಾದ ಬಗ್ಗೆ ಮಾತಾಡಬೇಕಂತಂದರೆ ರಜತ್ ಕೂಡ ಒಬ್ಬ ದರ್ಶನ್ ಅಭಿಮಾನಿಯೇ ಹೌದು.
ಈ ಬಗ್ಗೆ ಸಾಕಷ್ಟು ಬಾರಿ ಮಾತಾಡಿದ್ದಾರೆ. ರಜತ್ ಅವರು ಕೂಡ ದರ್ಶನ್ ಅವ್ರನ್ನ ತುಂಬಾ ಇಷ್ಟಪಡ್ತಾರೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಯಾಕೆ ಒಂದು ಡೆವಿಲ್ ಟ್ರೇಲರ್ನ ಕೂಡ ಪ್ರಸಾರ ಮಾಡಿಲ್ಲ, Gilli ಅವರು ನಟಿಸಿರುವಂತಹ ಒಂದು ಸ್ಮಾಲ್ ರೋಲ್ನ ಕೂಡ ಪ್ಲೇ ಮಾಡಲಿಲ್ಲ, ಮಾಡಿದಿದ್ರೆ ಎಲ್ಲರೂ ಕೂಡ ಖುಷಿ ಆಗ್ತಾ ಇದ್ರು ಅನ್ನೋಂಥ ಒಂದು ಪ್ರಶ್ನೆಯನ್ನು ಕೇಳಿದಾಗ ಅವರು ಕೇಳಿದಂತಹ ಪ್ರಶ್ನೆಗೆ ಚಿತ್ರತಂಡದವರು ಕೇಳಲಿಲ್ಲ, ಅದಕ್ಕೋಸ್ಕರ ಬಿಗ್ ಬಾಸ್ನಲ್ಲಿ ಟ್ರೇಲರ್ ಹಾಕಿಲ್ಲ ಅಂತ ಹೇಳಿ ರಜತ್ ಅವರು ಹೇಳಿದ್ದಾರೆ. ಒಂದು ಕಾಲದಲ್ಲಿ ಬಿಗ್ ಬಾಸ್ ವೇದಿಕೆ ಮೇಲೆ ಸಿನಿಮಾಗಳ ಪ್ರಚಾರವನ್ನು ಮಾಡಲಾಗ್ತಾ ಇತ್ತು. ಎಲ್ಲರಿಗೂ ಗೊತ್ತಿರೋ ಹಾಗೇನೆ ವೀಕೆಂಡ್ ಬಂದಂತಹ ಟೈಮಲ್ಲಿ ಯಾವುದಾದ್ರೂ ಸಿನಿಮಾ ಪ್ರಚಾರ ಬೇಕು ಅಂತಂದರೆ ಆ ವೇದಿಕೆನಲ್ಲೇ ಕರೆಸಿ ಅದ್ರ ಬಗ್ಗೆ ಒಂದಿಷ್ಟು ಪ್ರಚಾರವನ್ನು ಕೂಡ ಸುದೀಪ್ ಅವರು ಮಾಡ್ತಾಯಿದ್ರು. ಆದರೆ ಇದೀಗ ಅದು ನಡೀತಾ ಇಲ್ಲ, ಇದೆಲ್ಲ ಸ್ವಲ್ಪ ಸ್ಟಾಪ್ ಆಗಿದೆ. ಸೊ ಚಿತ್ರತಂಡ ಮನವಿ ಮಾಡಿಕೊಂಡಾಗ ಮಾತ್ರ ಆ ಒಂದು ಬಿಗ್ ಬಾಸ್ ವೇದಿಕೆ ಇರ್ಬೋದು, ಬಿಗ್ ಬಾಸ್ ಮನೆ ಒಳಗಡೆ ಇರ್ಬೋದು, ಚಿತ್ರದ ಪ್ರಚಾರವನ್ನು ಮಾಡ್ತಾರೆ. ಅದಕ್ಕೋಸ್ಕರ ಪ್ಯಾರ್ ಚಿತ್ರಕ್ಕೆ ಕೂಡ ಇದೇ ರೀತಿ ಮನವಿಯನ್ನು ಮಾಡ್ಕೊಂಡಿದ್ದಾರೆ ಚಿತ್ರತಂಡದವರು. ಆಗೊಮ್ಮೆ ಈಗೊಮ್ಮೆ ಪ್ರಚಾರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿಯೇ ಸಿನಿಮಾ ತಂಡದವ್ರನ್ನ ಒಳಗಡೆ ಬಿಡಲಾಗಿತ್ತು ಅಷ್ಟೇ. ಡೆವಿಲ್ ಚಿತ್ರತಂಡ ಬಿಗ್ ಬಾಸ್ ಆಯೋಜಕರನ್ನ ಸಂಪರ್ಕಿಸಿದ್ರೆ ಟ್ರೇಲರ್ ಕೂಡ ಪ್ರಸಾರ ಮಾಡ್ತಿದ್ರು ಅನ್ಸುತ್ತೆ ಅಂತ ಹೇಳಿ ರಜತ್ ಅವರು ಹೇಳ್ಕೊಂಡಿದ್ದಾರೆ. ಅಂದರೆ ಚಿತ್ರತಂಡದವರೇ ಬಿಗ್ ಬಾಸ್ ಬಳಿ ಕೇಳಿದಾಗಷ್ಟೇ ಅವರು ಮಾಡ್ತಾರೆ, ಅದನ್ನು ಬಿಟ್ಟರೆ ಯಾವುದೇ ರೀತಿಯಿಂದನೂ ಕೂಡ ಸುಮ್ಮನೆ ಪ್ರಚಾರವನ್ನು ಮಾಡೋದಿಲ್ಲ ಅಂತ ಹೇಳಿ ರಜತ್ ಅವರೇ ಹೇಳ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಎಲ್ಲರೂ ಕೂಡ ಗಿಲ್ಲಿಗೆ ಒಂದು ಅನ್ಯಾಯ ಆಗ್ತಾ ಇದೆ. Gilli ಒಂದು ಸಿನಿಮಾದಲ್ಲಿ ಮಾಡಿದ್ರು ಕೂಡ ಅವನಿಗೂ ಒಂದು ಮೋಟಿವೇಶನ್ ಥರ ಆಗುತ್ತೆ. ಒಂದು ಅವನು ಮಾಡಿರುವಂತಹ ಒಂದು ರೋಲ್ ಇರ್ಬೋದು, ಒಂದು ಸೀನ್ ಇರ್ಬೋದು, ತೋರಿಸಿದ್ರೆ ಅವರಿಗೂ ಖುಷಿ ಆಗ್ತಾ ಇತ್ತು. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಅನ್ಯಾಯ ಮಾಡ್ತಿದ್ದಾರೆ ಗಿಲ್ಲಿಗೆ ಅಂತ ಎಲ್ಲ ಕಡೆ ಓಡಾಡ್ತಾ ಇತ್ತು. ಆದರೆ ರಜತ್ ಅವರು ಎಲ್ಲೊಂದು ಕಡೆ ಒಂದು ಚಿಕ್ಕದಾಗಿ ಸ್ಪಷ್ಟನೆ ಕೊಟ್ಟಿರ್ಬೋದು ಅಂತಲೇ ಅನಿಸುತ್ತೆ. ಚಿತ್ರತಂಡದವರು ಕೇಳ್ಕೊಂಡ್ರಷ್ಟೇ ಅಲ್ಲಿ ಒಂದು ಪ್ರಚಾರ ನಡೆಯುತ್ತೆ, ಇಲ್ಲ ಅಂತಂದರೆ ಇಲ್ಲ. ಅದಕ್ಕೋಸ್ಕರ ಡೆವಿಲ್ ಸಿನಿಮಾ ತಂಡದವರು ಕೂಡ ಏನು ಕೇಳಲಿಲ್ಲ ಅಂತಂದಮೇಲೆ ಅವ್ರು ಹೇಗೆ ಹಾಕೋದಕ್ಕೆ ಸಾಧ್ಯ ಅಂತ ಕೂಡ ಹೇಳಿದ್ದಾರೆ.